ಈಗಾಗಲೇ ರಾಜ್ಯದಲ್ಲಿ ಯಾವ ರೀತಿ ಕಳೆದ 3 ತಿಂಗಳಿಂದ ರಾಜಕೀಯ ವ್ಯವಸ್ಥೆ ಘಟನೆಗಳು ನಡೀತಾ ತಮಗೆಲ್ಲ ಸಾಕ್ಷಿ ಆಗಿದೆ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಳೆದ 13, 18 ಇರ್ಬೋದು, 23ರಿಂದ ಇಲ್ಲಿವರೆಗೆ ಈ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ತಮ್ಮದೇ ಆದಂತ ಕೊಡುಗೆಯನ್ನು ಕೊಡುವ ಮೂಲಕ ಈ ರಾಜ್ಯವನ್ನ ಅಭಿವೃದ್ಧಿ ಒಯ್ಯಲಿಕ್ಕೆ ಸಾಕಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡಿದ ನಾವು ನೋಡಿದ್ದೀವಿ. ಈ ಸಂದರ್ಭದಲ್ಲಿ ಅಭಿವೃದ್ಧಿಯಿಂದ ಅವ್ರನ್ನ ಗಮನ ಬೇರೆ ಕಡೆ ಸೆಳೆಯಬೇಕು, ಬಡವರಿಗೆ, ಶೋಷಿತರಿಗೆ ಸರ್ಕಾರದ ಯೋಜನೆಗಳಿಗೆ ಮುಟ್ಟಬಾರದು, ಈ ಸರ್ಕಾರವನ್ನ ಅಸ್ಥಿರತೆಗೊಳಿಸಬೇಕಂತ ವಿರೋಧ ಪಕ್ಷ ಬಿಜೆಪಿ ಅವರು ಇವತ್ತು ರಾಜ್ಯದ ಗಮನವನ್ನು ಬೇರೆ ಕಡೆ ಸೆಳೆಯಲಿಕ್ಕೆ ಪ್ರಯತ್ನ ಮಾಡುತ್ತ ತಮಗೆಲ್ಲ ಗೊತ್ತಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಗಟ್ಟಿಯಾಗಿ ಇಡೀ ರಾಜ್ಯದ ಜನತೆ ಸಿದ್ದರಾಮಯ್ಯ ಅವರ ಹಿಂದೆ ನಾವು ನಿಲ್ಲಬೇಕನ್ನೋ ಕಾರಣಕ್ಕಾಗಿ ಬೋಸರಾಜ್ ಅವರ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಮ್ಮ ಮುನಿಯಪ್ಪ ಅವರು ಹೇಳಿದಂಗೆ ಅವ್ರ ಜೊತೆ ನಾವು ಗಟ್ಟಿಯಾಗಿ ಉಳಿಬೇಕು, ಅವರಿಗೆ ರಾಜಕೀಯ ಶಕ್ತಿಯನ್ನ ಕೊಡುವಂತ ಕಾರ್ಯಕ್ರಮ ಇಲ್ಲಿ ಆಗಬೇಕು, ಇಡೀ ರಾಜ್ಯ ತುಂಬ ಆಗ್ಬೇಕಂತ ನನ್ನ ಬಯಕೆ ಆಗಿದೆ. ಸಿದ್ದರಾಮಯ್ಯ ಅವರ ಕಾರ್ಯಕ್ರಮ ಈ ರಾಜ್ಯಕ್ಕೆ ಅನಿವಾರ್ಯ ಇದೆ, ಅವಶ್ಯಕತೆ ಕೂಡ ಇದೆ. ಆ ಹಿನ್ನೆಲೆಯಲ್ಲಿ ಅವ್ರು ಮಾಡಿರುವಂತ ಹಿಂದೆ SC ST ಜಾತಿಗೆ ಅನುಗುಣವಾಗಿ ಅನುದಾನ ಇರಬಹುದು. ಈ ಸಾರಿ ವಿಶೇಷವಾಗಿ 60,000 ಕೋಟಿ 5 ಗ್ಯಾರಂಟಿಗಳನ್ನ ಕೊಡುವಂತ ಒಂದು ಮಹತ್ವದ ಯೋಜನೆಯನ್ನ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಕೊಟ್ಟಿದ್ದು ಬಹಳ ಹೆಮ್ಮೆಯ ವಿಷಯ. ಈ ಕಾರ್ಯಕ್ರಮ ಮುಂದುವರಿಬೇಕು, ಬಡವರು ಕೂಡ ಮುಖ್ಯವಾಹಿನಿಗೆ ಬರಬೇಕು ಅನ್ನೋ ಉದ್ದೇಶ ಸಿದ್ದರಾಮಯ್ಯ ಸರ್ಕಾರದ ಆಗಿದೆ. ಇದು ಆಗಬೇಕಾದ್ರೆ ಸರ್ಕಾರ ಗಟ್ಟಿಯಾಗಿರಬೇಕು. ಆ ಗಟ್ಟಿತನಕ್ಕೆ ತಮ್ಮ ಬೆಂಬಲ ಬಹಳ ಅವಶ್ಯಕತೆ ಅನ್ನೋ ಮಾತನ್ನ ಮತ್ತೊಮ್ಮೆ ಹೇಳುತ್ತಾ, ಜೊತೆಗೆ ಈ ಸಂದರ್ಭದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಸಿದ್ದರಾಮಯ್ಯ ಇಂದು ಕೂಡ ಮಾಡಿದ್ದಾರೆ. ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷವಾಗಿ ಇವತ್ತು ಕೂಡ ನೂರಾರು ಕೋಟಿ ಯೋಜನೆಗಳನ್ನು ಕೂಡ ಪೂಜೆಯ ಮೂಲಕ ಇವತ್ತು ತಮಗೆ ಅರ್ಪಣೆ ಮಾಡುವಂತ ಕೆಲಸ ಮಾಡಿದ್ದೇವೆ. ವಿಶೇಷವಾಗಿ ಸಿದ್ನೂರಿನಿಂದ ರಾಯಚೂರು ರಸ್ತೆವರೆಗೆ ಸುಮಾರು 79 ಕಿಲೋಮೀಟರ್ ಉದ್ದದ KRT ರಸ್ತೆಯನ್ನು 1,000 ಕೋಟಿ ರೂಪಾಯಿದಲ್ಲಿ ಇವತ್ತು ಅಭಿವೃದ್ಧಿ ಪಡಿಸ್ತಾ ಇದ್ದೇವೆ. ಅದನ್ನ 2 ವರ್ಷಗಳಲ್ಲಿ ಪೂರ್ಣಗೊಳಿಸ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಅದಾದ ಮೇಲೆ ಸಾಕಷ್ಟು ಈ ಭಾಗದ ಆರ್ಥಿಕ ಅಭಿವೃದ್ಧಿ ಆಗಲಿಕ್ಕೆ ಸಹಾಯಕ ಆಗಲಿದೆ ಅನ್ನೋ ಮಾತನ್ನ ಹೇಳ್ತಾ, ಜೊತೆಗೆ ನಮ್ಮ ಇಲಾಖೆಯಿಂದ ರಾಯಚೂರು ಇರ್ಬೋದು, ವಿಶೇಷವಾಗಿ ಮಾನ್ವಿಗೆ ಹಲವಾರು ಗ್ರಾಂಟ್ಸ್ ಅನ್ನ ನಮ್ಮ ಇಲಾಖೆಯಿಂದ ಕೊಡುವ ಮೂಲಕ ಈ ಭಾಗದ ಅಭಿವೃದ್ಧಿಗೆ ನಮ್ಮ ಇಲಾಖೆ ಕೂಡ ಸಹಕಾರ ಮಾಡಿದೆ. ಈಗ ಅದನ್ನ ಈಗಾಗಲೇ ಬೋಸರಾಜ್ ಅವರು ಹಿರಿಯರು ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ಬ್ರಿಡ್ಜಸ್ ಕೊಟ್ಟಿದ್ದೀವಿ, SSTPL ಕೊಟ್ಟಿದ್ದೀವಿ, CRF ದುಡ್ಡು ಕೊಟ್ಟಿದ್ದೀವಿ, ಹಲವಾರು ರಸ್ತೆ ಅಭಿವೃದ್ಧಿಗೆ ಸಾಕಷ್ಟು ದುಡ್ಡು ಕೊಡುವ ಮೂಲಕ ನಮ್ಮ ಇಲಾಖೆ ಅಭಿವೃದ್ಧಿಯಲ್ಲಿ ನಾವು ಕೂಡ ಮುಂಚೂಣಿ ಇದನ್ನು ಮಾತನ್ನ ಹೇಳುತ್ತಾ, ಜೊತೆಗೆ ಈ ಸಾರಿ ಸಿದ್ದರಾಮಯ್ಯ ಕೂಡ ನಮ್ಮ ಇಲಾಖೆ ವಿಶೇಷ ಅನುದಾನ ಕೊಡುವ ಮೂಲಕ ರಸ್ತೆಯನ್ನು ನಾವು ಅಭಿವೃದ್ಧಿ ಪಡಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ತಮ್ಮೆಲ್ಲರ ಸಹಕಾರ ಅವರಿಗೆ ಖಂಡಿತವಾಗಿದೆ. ಇಡೀ ಶಾಸಕರು ಮತ್ತು ಮಂತ್ರಿ ಮಂಡಳ ಸಿದ್ದರಾಮಯ್ಯ ಅವರ ಜೊತೆಗೆ ಗಟ್ಟಿಯಾಗಿದೆ ಅನ್ನೋದನ್ನ ಈ ಸಂದರ್ಭ ನನಗೆ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಅವ್ರ ಜೊತೆ ನಾವೆಲ್ಲ ಇದ್ದೀವಿ. ಹೈಕಮಾಂಡ್ ಇದೆ, ಮಂತ್ರಿ ಮಂಡಳ ಇದೆ, ಎಲ್ಲ ಶಾಸಕರು ಕೂಡ ಇವತ್ತು ಅವ್ರ ಜೊತೆ ಇದ್ದಾರೆ. ತಾವು ಕೂಡ ಅವ್ರ ಜೊತೆ ಇರಬೇಕನ್ನೋ ಮಾತನ್ನ ಹೇಳಿ ನನ್ನ ಮಾತು ಮುಗಿಸು. ನಮಸ್ಕಾರ.